ಬನ್ನೂರಿನ ರೋಟರಿ ಸಂಸ್ಥೆಯಲ್ಲಿ ಖಾನ್ ಸಿಂಗ್ ರಾಜ್ ಪುರೋಹಿತ್ ಸ್ಮರಣಾರ್ಥವಾಗಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನ ಆಯೋಜಿಸಲಾಯಿತು. ಮೈಸೂರು ಜಿಲ್ಲಾ ಅಂಧತ್ವ ನಿವಾರಣಾ ಸಂಸ್ಥೆ ಮತ್ತು ಕೊಯಮತ್ತೂರ್ ಅರವಿಂದ್ ಕಣ್ಣಿನ ಆಸ್ಪತ್ರೆಯ ಸಹಯೋಗದಲ್ಲಿ ನಡೆದ ಈ ಶಿಬಿರವನ್ನ ರಾಜ್ ಪುರೋಹಿತ್ ಅವರ ಪುತ್ರರು, ಸಮಾಜ ಸೇವಕ ಡಾಕ್ಟರ್ ಕೆ ಮಹೇಂದ್ರ ಸಿಂಗ್ ಕಾಳಪ್ಪ ಮತ್ತು ಕೆ ರಾಜೇಶ್ ಕುಮಾರ್ ಉದ್ಘಾಟಿಸಿದರು. ಡಾಕ್ಟರ್ ಮಹೇಂದ್ರ ಸಿಂಗ್ ಕಾಳಪ್ಪ ಮಾತನಾಡಿ, ಈ ಶಿಬಿರವನ್ನು ಕಳೆದ ಹದಿನೇಳು ವರ್ಷಗಳಿಂದ ನಿರಂತರವಾಗಿ ಆಯೋಜಿಸುತ್ತಿದ್ದು, ಮೈಸೂರು, ಮಂಡ್ಯ, ಚಾಮರಾಜನಗರ ಸೇರಿದಂತೆ ಹಲವಾರು ಜಿಲ್ಲೆಗಳ ಸಾವಿರಾರು ಜನರಿಗೆ ಉಚಿತ ಕಣ್ಣಿನ ತಪಾಸಣೆ, ಶಸ್ತ್ರಚಿಕಿತ್ಸೆ ಮತ್ತು ಕನ್ನಡಕ ವಿತರಣೆ ಮಾಡಲಾಗುತ್ತಿದೆ ಎಂದು ಹೇಳಿದರು. ಕಣ್ಣಿನ ಸಮಸ್ಯೆ ಇರುವ ಎಲ್ಲರೂ ಈ ಸೇವೆಯನ್ನ ಪಡೆಯಬಹುದು ಎಂದು ಅವರು ತಿಳಿಸಿದರು.
ಇವತ್ತು ನಮ್ಮ ರೋಟರಿ ಸಂಸ್ಥೆಯಲ್ಲಿ ತುಂಬ ಅಚ್ಚುಕಟ್ಟಾಗಾಯಿತು ಕಾರ್ಯಕ್ರಮ. ಎಲ್ಲರೂ ನಮ್ಮ ಸಾರ್ವಜನಿಕರು, ರೈತ ಬಾಂಧವರು, ಆ, ನಮ್ಮ ಆತ್ಮೀಯರು ಮತ್ತು ಎಲ್ಲ ನಮ್ಮ ಸ್ನೇಹಿತರು ಕೂಡ ಬಂದು ಭಾಗವಹಿಸಿದ್ರು. ಈ ಒಂದು ಕಾರ್ಯಕ್ರಮ ನನಗೆ ತುಂಬಾನೇ ಖುಷಿ ಕೊಡ್ತಾ ಇದೆ. ಇವತ್ತು ನಮ್ಮ ತಂದೆ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ ಅಂತ ತಿಳ್ಕೊತೀನಿ. ಯಾಕೆಂದ್ರೆ ಪ್ರತಿ ವರ್ಷ ನಾನು ಈ ಒಂದು ಕಣ್ಣಿನ ಚಿಕಿತ್ಸೆ ಮಾಡಿಸ್ಕೊಂಡು ಬರ್ತಾ ಇದ್ದೆ. ಆ ನಿಟ್ಟಲ್ಲಿ ನಮ್ಮ ಯೋಗೇಂದ್ರಜಿ ಅವರು ಹೇಳ್ದಂಗೆ ನಮ್ಮ ರೋಟರಿ ಸಂಸ್ಥೆಯಲ್ಲಿ ಆ, ಒಂದು ಈ ಪ್ರಸ್ತಾಪ ಬಂತು ನನ್ನ ಮನಸ್ಸಲ್ಲಿ ಮಾಡಬೇಕು ಅಂತ ಬಂದಾಗ, ನಾವು ಕೇಳ್ಕೊಂಡಾಗ ನಮ್ಮ ಯೋಗೇಂದ್ರಜಿ ಹೇಳಿದ್ರು, ಅದೇನಿದೆ ಮೀಟಿಂಗಲ್ಲಿ ಇದು ಮಾಡೋಣ ಅಂತ ಹೇಳಿ ಅವರು ಇದಕ್ಕೆ ಒಂದು ಸಪೋರ್ಟ್ ಮಾಡಿ ಆ, ಅದನ್ನ ಪ್ರತಿ ತಿಂಗಳು ಮಾಡಂಗೆ ನನಗೆ ಅದನ್ನ ಅನುಕೂಲ ಮಾಡಿಕೊಟ್ರು. ಅವ್ರಿಗೂ ನಾನು ಈ ಒಂದು ಸಂದರ್ಭದಲ್ಲಿ ಧನ್ಯವಾದ ಹೇಳ್ತೀನಿ. ಮತ್ತೆ ಇದು ನಿರಂತರವಾಗಿ ಇರುತ್ತೆ. ನಮ್ಮ ರೋಟರಿ ಸಂಸ್ಥೆಯಲ್ಲಿ ನಾನು ಸಂಪೂರ್ಣ ಸೇವೆಯಲ್ಲೇ ತೊಡಗಿರೋದ್ರಿಂದ ಸಂಪೂರ್ಣ ನಾನು ನಾನು ಇರೋವರೆಗೂ ಕೂಡ ಈ ಒಂದು ಕಣ್ಣಿನ ತಪಾಸಣಾ ಶಿಬಿರ ಪ್ರತಿ ತಿಂಗಳು ಎರಡನೇ ಶನಿವಾರ ಮಾಡಬೇಕು ಅಂದ್ಕೊಂಡು ನಾನು ಅಂದ್ಕೊಂಡಿದ್ದೀನಿ. ತಮ್ಮ ಎಲ್ಲ ಆಶೀರ್ವಾದ ಇರಲಿ. ಮತ್ತು ನಮ್ಮ ತಂದೆ ತಾಯಿ ಹೆಸರು ನನಗೆ ತುಂಬಾನೇ ಅವರ ಆಶೀರ್ವಾದ ನನ್ನ ಮೇಲೆ ಇರುತ್ತೆ ಅಂತ ಭಾವಿಸ್ತಾ, ಮತ್ತು ಅವ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾಣಿಕ್ಜಿ ಅವ್ರಿಗೆ ಹೇಳಿದಾಗ ಅವರು ಕೂಡ ಬಂದು ಸಹಕರಿಸಿದ್ದಾರೆ. ಮತ್ತು ನಮ್ಮ ರಾಜು ಅವರು, ಬಸವನಹಳ್ಳಿ ಆ, ರಾಜು ಅವರು ನಮ್ಮ ರೋಟರಿ ಸಂಸ್ಥೆ ಕಾರ್ಯದರ್ಶಿ, ಮತ್ತು ಅಧ್ಯಕ್ಷರು ನಮ್ಮ ವೆಂಕಟೇಶ್ ಅವರು ಕೂಡ ಬಂದರು. ಎಲ್ಲ ತುಂಬಾನೇ ಕೈ ಜೋಡಿಸಿದ್ದಾರೆ. ಅವ್ರಿಗೆ ನಾನು ಈ ಒಂದು ಸಂದರ್ಭದಲ್ಲಿ ಕೃತಜ್ಞತೆ ಸಲ್ಲಿಸ್ತೀನಿ. ಈ ಕಾರ್ಯಕ್ರಮ ಇನ್ನೂ ಮುಂದೆ ಹೆಚ್ಚಿನ ಮಟ್ಟಕ್ಕೆ ಎಲ್ಲರಿಗೂ ಉಪಯೋಗ ಆಗಲಿ ನಮ್ಮ ರೈತ ಬಾಂಧವರಿಗೆ ಅಂತ ನಾನು ಆ, ಒಂದು ಬನ್ನೂರು ಸುತ್ತಮುತ್ತ ಇರುವಂಥ ಎಲ್ಲ ಆ, ಹಳ್ಳಿಗಳಿಗೆ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಎಲ್ಲರೂ ಇದನ್ನ ಬಂದು ನಿಮ್ಮ ಏನಿದೆ, ನಿಮ್ಮ ನೋವು ಏನು, ಕೊರತೆ ಏನಿದೆ, ಅದನ್ನ ಡಾಕ್ಟರ್ ಹತ್ರ ಏನು ಸಂಕೋಚ ಇಟ್ಕೋದನ್ನೇ ಹೇಳ್ಬಿಟ್ಟು ಆ ಒಂದು ನಿಮ್ಮ ನೋವನ್ನ ಸರಿಪಡಿಸ್ಕೊಳ್ಳಿ. ಮತ್ತೆ ಕಣ್ಣಿಂದು ದಾನ ಮಹಾದಾನ. ಕಣ್ಣು ಇಲ್ಲ ಅಂದ್ರೆ ಒಂದು ನೀವು ಐದು ನಿಮಿಷ ಕಣ್ಣು ಮುಚ್ಕೊಂಡಿದ್ರೆ ನಿಮ್ಗೆ ಹೆಂಗ್ ಅನ್ಸುತ್ತೆ ನೋಡಿ. ಅದಕ್ಕೆ ದಯಮಾಡಿ ಕಣ್ಣಿನ ಒಂದು ಮೌಲ್ಯ ತುಂಬ ನಮಗೆ ಅಗತ್ಯ ಇದೆ. ಅದನ್ನ ಈ ಒಂದು ಮೂಲಕ ನನಗೆ ಈ ಭಗವಂತ ಈ ಥರ ಒಂದು ದಾರಿ ಕೊಟ್ಟಿದ್ದಾರೆ. ಆ ದಾರಿನ ತಾವೆಲ್ಲ ಉಪಯೋಗಿಸ್ಕೊಳ್ಳಿ. ಡಾಕ್ಟ್ರಿಗೆ ಹೇಳಿ, ಈ ಒಂದು ಸಮಸ್ಯೆನ ನನಗೆ ಹೇಳೋದ್ರಿಂದ ಏನು ಅರ್ಥ ಇರಲ್ಲ. ಡಾಕ್ಟ್ರಿಗೆ ಹೇಳಿದಾಗ ಅವರು ನಿಮಗೆ ಆ ಸಮಸ್ಯೆನ ಬಗೆಹರಿಸ್ತಾರೆ. ದಯಮಾಡಿ ಸಾರ್ವಜನಿಕರು ಎಲ್ಲರೂ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತೀನಿ.
ಮತ್ತೆ ಖಾನ್ ಸಿಂಗ್ಜಿ ರಾಜ್ ಪುರೋಹಿತ್ ಗೌರಿ ದೇವಿ ರವರ ಸ್ಮರಣಾರ್ಥದಿಂದ ಡಾಕ್ಟರ್ ಕೆ ಮಹೇಂದ್ರ ಸಿಂಗ್ ಕಾಳಪ್ಪ ಮತ್ತು ಮಕ್ಕಳಾದ ರಾಜೇಶ್ ಕುಮಾರ್ ಅವರ ವತಿಯಿಂದ, ಮತ್ತೆ ನಮ್ಮ ಆ, ಕೊಯಮತ್ತೂರ್ ಅರವಿಂದ ಆಸ್ಪತ್ರೆ ಮತ್ತೆ ಈರೋಡ್ ನಮ್ಮ ಲಯನ್ಸ್ ಆಫ್ ಈರೋಡ್ ಕ್ಲಬ್ ಇಂದ ಈ ಒಂದು ಉಚಿತ ಕಣ್ಣಿನ ತಪಾಸಣಾ ಶಿಬಿರ ಪ್ರತಿ ತಿಂಗಳು ಎರಡನೇ ಶನಿವಾರ ನಾವು ಎಲ್ಲರಿಗೂ ಈ ಕಣ್ಣಿನ ತಪಾಸಣೆ ಅನುಕೂಲವಾಗಲಿ ಅಂತ ಗ್ರಾಮೀಣ ಪ್ರದೇಶದಲ್ಲಿ ಅಕ್ಕಪಕ್ಕದ ಹಳ್ಳಿಯವರು ಮತ್ತೆ ನಮ್ಮ ಸಾರ್ವಜನಿಕರು ಎಲ್ಲ, ನಮ್ಮ ರೈತ ಬಾಂಧವರು ಎಲ್ಲರೂ ಬಂದು ಇದನ್ನ ಸದುಪಯೋಗ ಪಡಿಸ್ಕೊತಾ ಇದ್ದಾರೆ.
ಮೂರನೇ ನಂಬರ್ ಹೋಗಿ ಮೂರನೇ ನಂಬರ್.
ಇದೇ ತರ ಎಲ್ಲರೂ ನಮ್ಮ ರೈತ ಬಾಂಧವರು ಸಹಕರಿಸ್ಬೇಕು. ಮತ್ತೆ ಕಣ್ಣಿನ ಏನೇ ಸಮಸ್ಯೆ ಇದ್ರು ನಮ್ಮ ವೈದ್ಯರಿದ್ದಾರೆ, ಅವ್ರಿಗೆ ಹೇಳ್ಕೊಂಡು ನೀವು ನೀವು ಎಲ್ಲ ಅವ್ರಿಗೆ ಯಾವ್ದು ಸಮಸ್ಯೆ ಇದ್ರೂ ಕೂಡ ಅದನ್ನ ಗುಣಪಡಿಸ್ತಾರೆ.
ಶುಗರ್ ಬಿ ಪಿ ಇದೆಯಾ?
ಏನೇ ಇದ್ರು ಹೇಳ್ಬೇಕು ಅವ್ರಿಗೆ. ಹಾರ್ಟ್ ಇದ್ರೆ ಹಾರ್ಟ್ ಇದೆ ಅಂತ ಹೇಳ್ಬೇಕು, ಶುಗರ್ ಇದ್ರೆ ಶುಗರ್ ಇದೆ ಅಂತ ಹೇಳ್ಬೇಕು. ದಯಮಾಡಿ ಅದ್ರ ಪ್ರಕಾರ ಅವರು ಚಿಕಿತ್ಸೆಯನ್ನು ನೋಡಿ, ನಿಮಗೆ ಕಣ್ಣಲ್ಲಿ ಏನು ತೊಂದರೆ ಇದೆ ಅದನ್ನ ಹೇಳಿದ್ರೆ ಅವರು ಆ ಪ್ರಕಾರ ನೋಡಿ ಟೆಸ್ಟ್ ಮಾಡಿ ಇಲ್ಲಿಂದ ನಿಮ್ಮನ್ನ ಆ, ಊಟ ಎಲ್ಲ ಮಾಡಿಸಿ, ಬಸ್ಸಲ್ಲಿ ಕೂರಿಸಿ, ಅಲ್ಲಿ ಮುಂದೆ ಕೊಯಮತ್ತೂರಲ್ಲಿ ಒಂದು ದಿನ ತಂಗಿಸಿ, ನೆಕ್ಸ್ಟ್ ಡೇ ಅಲ್ಲಿ ನಿಮಗೆ ಎಲ್ಲರಿಗೂ ಆಪರೇಷನ್ ವ್ಯವಸ್ಥೆ ತುಂಬಾ ಅಚ್ಚುಕಟ್ಟಾಗಿರುತ್ತೆ.
ಇಲ್ಲ, ರಿಪೋರ್ಟ್ ರಿಪೋರ್ಟ್
ಕೊಯಮತ್ತೂರ್ ಅರವಿಂದ್ ಆಸ್ಪತ್ರೆ ನಂಬರ್ ಒನ್. ಆ ಆಸ್ಪತ್ರೆಯಲ್ಲಿ ತುಂಬಾ ವಿಶೇಷವಾಗಿ ಒಳ್ಳೆಯ ಡಾಕ್ಟರ್ಗಳಿದ್ದಾರೆ. ಅವರೆಲ್ಲ ನಿಮಗೆಲ್ಲ ಒಂದು ಒಳ್ಳೆಯ ರೀತಿನಲ್ಲಿ ವಿಧಾನವಾಗಿ ಎಲ್ಲ ಒಳ್ಳೆಯ ಸಂಸ್ಕಾರದಿಂದ ನಿಮ್ಮನ್ನ ಎಲ್ಲಾನು ಬರ್ಮಾಡ್ಕೊಂಡು ಅಲ್ಲಿ ಒಳ್ಳೆಯ ಒಂದು ಟ್ರೀಟ್ಮೆಂಟ್ ಕೊಡ್ತಾರೆ.
ಮೂರನೇ ನಂಬರ್ ಹೋಗಿ,
ದಯಮಾಡಿ ಅದನ್ನು ಉಪಯೋಗಿಸ್ಕೊಳ್ಳಿ. ಮತ್ತೆ ಅಲ್ಲಿ ಒಂದ್ ಸ್ವಲ್ಪ ಫೀಸ್ ಅಪ್ಪೆ ಇರ್ತದೆ, ಎಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಮೂರನೇ ನಂಬರ್ ಮೂರನೇ ನಂಬರ್.
ಹೋದವರು ಒಳ್ಳೆ ಒಂದು ಕಣ್ಣಿನ ದೃಷ್ಟಿ, ಒಳ್ಳೆ ದೃಷ್ಟಿ ಆಗ್ಲಿ ಅಂತ ನಾವೆಲ್ಲ ನಮ್ಮ ಕಡೆಯಿಂದ, ನಮ್ಮ ವಿಜಯ್ ಸರ್ ಕೂಡ ತುಂಬಾ ನಮ್ಗೆ ಪ್ರತಿ ಸಾರಿ ಕೋಪರೇಟ್ ಮಾಡ್ತಾ ಇದ್ದಾರೆ.
ಎರಡನೇ ರೂಮ್ಗೆ ಹೋಗ್ರಿ ಅಂದ್ರು.
ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ. ಮತ್ತೆ ನಮ್ಮ ಯಾಸೀನ್ ಅವರು ಇದ್ದಾರೆ, ಅವರು ಪ್ರತಿ ಸಾರಿ ಕೋಪರೇಟ್ ಮಾಡ್ತಾರೆ, ಅವ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ಈ ಸಮಸ್ಯೆಗಳು ಏನೇ ಇದ್ರು ನೀವು ಡಾಕ್ಟರ್ ಹತ್ರ ಹೇಳ್ಕೊಳ್ಳಿ, ಒಳ್ಳೇದಾಗ್ಲಿ.
ಈ ಕಡೆ ಬನ್ನಿ.
ಮತ್ತೆ ಎಲ್ಲರಿಗೂ ನಿಮ್ಮ ಅಕ್ಕಪಕ್ಕದ ಇನ್ನೂ ಬೇರೆ ಯಾರೇ ಇದ್ರು ಕೂಡ ಅವ್ರಿಗೆ ಸ್ವಲ್ಪ ಈ ರೋಟರಿ ಸಂಸ್ಥೆಯಲ್ಲಿ ಪ್ರತಿ ತಿಂಗಳು ಎರಡನೇ ಶನಿವಾರ ಆಗತ್ತೆ, ಸಂಸ್ಥೆ ಇದರಲ್ಲಿ ಚಿಕಿತ್ಸೆ ಆಗತ್ತೆ ಅಂತ ಹೇಳಿ ಅವ್ರಿಗೂ ಕೂಡ ನೀವು ಮನದಟ್ಟು ಮಾಡಿ ಅಂತ ಕೇಳ್ಕೊತೀನಿ.
ಅಲ್ಲಲ್ಲೋ, ಶುಗರ್ ಬಿ ಪಿ ಇದೆಯಾ?
ನನ್ನ ಹೆಸರು ಬನ್ನೂರಿನ ಮಹೇಂದ್ರ ಸಿಂಗ್ ಕಾಳಪ್ಪ, ಖಾನ್ ಸಿಂಗ್ ರವರ ಮಗ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್.